Hello friends, welcome to Rishu Kitchen. ಈಗ ಕರಾವಳಿ ಶೈಲಿಯಲ್ಲಿ ಹೇಗೆ ಕ್ರ್ಯಾಬ್ ಸುಕ್ಕ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ ರೆಸಿಪಿ, ಟೇಸ್ಟಿಯಾಗಿರುತ್ತೆ. ಮತ್ತು ನೀವೇ ನೋಡ್ತೀರಾ, ನಾನೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ನಾನು ಜಾಸ್ತಿ ಯೂಸ್ ಮಾಡಿಲ್ಲ. ಕ್ರ್ಯಾಬ್ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟದ ಕೆಲಸ. ಕ್ಲೀನ್ ಮಾಡೋಕ್ಕೆ ಗೊತ್ತಿದ್ದರೆ ಅವರಿಗೆ ಇದು ಈಸಿಯಾಗಿದೆ. ಮತ್ತು ಇದು ನೋಡಿ, ನಮ್ಮ ಮನೆಯವರು ಅದು ಕ್ರ್ಯಾಬ್ ದೊಡ್ಡದು ತಂದಿದ್ದರು. ಅದು ಮಧ್ಯೆ ಪಾರ್ಟ್ ಫ್ಲೆಶ್ ಪಾರ್ಟ್ ಇರುತ್ತಲ್ಲ, ಅದು ದೊಡ್ಡದು ದೊಡ್ಡ ದೊಡ್ಡದಾಗಿತ್ತು. ಹಾಗಾಗಿ ನಮ್ಮ ಅತ್ತೆ ಅದನ್ನು ಎರಡು ಕಟ್ ಮಾಡ್ಕೊಳ್ತಿದ್ದಾರೆ. ನಮ್ಮತ್ತೆ ಕ್ರ್ಯಾಬ್ ಸುಕ್ಕ ಮಾಡೋದ್ರಲ್ಲಿ ಎಕ್ಸ್ಪರ್ಟು, ಹಾಗಾಗಿ ಅವರೇ ಮಾಡ್ತಾ ಇರೋದು. ನಾನು ವಾಯ್ಸ್ ಮಾತ್ರ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದಾರಲ್ಲ, ಇದೇ ಥರ ಮಾಡ್ಕೊಳ್ಳೋದು. ಈಗ ಮತ್ತು ಇದಕ್ಕೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ. ಕ ಸುಕ್ಕ ಪುಡಿ ಬೇಕು. ಸುಕ್ಕ ಪುಡಿ ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟು ಯಾವಾಗಾದ್ರೂ ನಾನು ರೆಸಿಪಿ ನಾನು ತೋರಿಸ್ತೀನಿ. ಅದೇ ಮೇಯ್ನ್ ಸುಕ್ಕ ಪುಡಿ ಇಂಗ್ರೀಡಿಯೆಂಟೇ ಮೇಯ್ನು, ಬೇರೆ ಏನು ಎಕ್ಸ್ಟ್ರಾ ಥಿಂಗ್ಸ್ ಇಲ್ಲ. ಈಗ ನೋಡಿ, ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಐದು ಬೆಳ್ಳುಳ್ಳಿನ ಜಜ್ಜಿದ್ದೀನಿ, ಒಂದು ಕಪ್ಪು ತೆಂಗಿನ ತುರಿ ಅಷ್ಟೇ. ಈಗ ನೋಡಿ, ಒಂದು ಪ್ಯಾನಿಗೆ ನಾನು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿರೋದು ಹಾಕ್ಕೊಳ್ಬೇಕು. ಈರುಳ್ಳಿ ಕೆಂಪಗಾಗೋ ತನಕ ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ಸುಕ್ಕ ಪುಡಿ ನಾನು ನೆಕ್ಸ್ಟ್ ಯಾವಾಗಾದ್ರು ನಾನೀಗ ಅದು ರಿ ಇಮಿಡಿಯೇಟ್ಲಿ ನಾನು ಹಾಕ್ತೀನಿ ಅದು ಸುಕ್ಕ ಪುಡಿ ಹೇಗೆ ಅಂತ. ಸುಕ್ಕ ಪುಡಿ ಇದ್ದರೆ ಚಿಕನ್ ಸುಕ್ಕ, ಕ್ರ್ಯಾಬ್ ಸುಕ್ಕ ಅದಕ್ಕೆಲ್ಲ ಅದು ಒಂದು ಪುಡಿ ಹಾಕಿದ್ರೆ ಸಾಕು ಅಷ್ಟೇ. ಅದೇ ಮೇಯ್ನ್ ಇಂಗ್ರೀಡಿಯೆಂಟು ಸುಕ್ಕ ಪುಡಿಯೇ. ಈಗ ನೋಡಿ, ಈಗ ಈರುಳ್ಳಿ ಕೆಂಪಾಗ್ತಾ ಬರ್ತದಲ್ಲ, ಈಗೇನು ನಾವು ಕ್ರ್ಯಾಬ್ನ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಈ ಈರುಳ್ಳಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಬೇಕು. ನೋಡಿ, ಈಗ ಲೆಗ್ಗೆಲ್ಲ ಹಾಕ್ತಾಯಿದ್ದೀವಲ್ಲ, ಅದು ಲೆಗ್ಗು ಗಟ್ಟಿ ಇರುತ್ತೆ ಅದು ಶೆಲ್ಲು, ಹಾಗಾಗಿ ಅದು ಬೇಯಕ್ಕೆ ತುಂಬ ಟೈಮ್ ಬೇಕು. ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ನೀರು ಹಾಕಿ ಸ್ವಲ್ಪ ಬೇಯಕ್ಕೆ ಬಿಡೋಣ. ಮತ್ತು ಇದು ನೀರು ದೋಸೆ, ಓಡ್ ದೋಸೆ ಅಂತೆಲ್ಲ ಹೇಳ್ತಾರಲ್ಲ ನಮ್ಮ ಉಡುಪಿ ಶೈಲೀಲಿ, ಅದಕ್ಕೆ ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ನೀರು ದೋಸೆ, ಓಡ್ ದೋಸೆ ಮತ್ತು ಅನ್ನಕ್ಕೆ, ಚಪಾತಿಗೆಲ್ಲ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ, ನಿಮಗೂ ಎಲ್ರಿಗೂ ಇಷ್ಟ ಆಗುತ್ತೆ. ಈಗ ನಾನು ಒಂದು ಸ್ಪೂನು ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅರ್ಶಿನ ಪುಡಿ ಹಾಕಿ ಇನ್ನೂ ಒಂದು ಕಾಲು ಗಂಟೆ ಬೇಯಕ್ಕೆ ಬಿಡೋಣ. ಈಗ ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ಅದು. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆಹಣ್ಣು ನಾನು ಆಲ್ರೆಡಿ ನಾನು ನೆನೆಸಿಟ್ಟಿದ್ದೆ, ಅದರದ್ದು ರಸ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಎರಡು ಸ್ಪೂನಷ್ಟು ಸುಕ್ಕ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸುಕ್ಕ ಪುಡಿ ನಾನು ಹೇಳ್ದೆ ಅಲ್ಲ, ನಾನು ಇಮಿಡಿಯೇಟ್ ನಾನು ಅದು ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಸುಕ್ಕ ಪುಡಿ ಟೂ ಸ್ಪೂನಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕೊಬ್ಬರಿ ತುರಿ ನಾನು ಒಂದು ಕಪ್ ನಾನು ತುರಿದಿಟ್ಟಿದ್ದೆಲ್ಲ, ಅದನ್ನು ಒಂದು ಕಪ್ಪನ್ನ ಹಾ ಯೂಸ್ ಮಾಡಿದ್ದೀವಿ. ಇದನ್ನು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಈಗ ನೀವೇ ನೋಡ್ತಾ ಇದ್ದೀರಾ, ನೀರು ಅಂಶ ಕಮ್ಮಿ ಆಗಿದೆ. ಇದೇನು ತುಂಬ ನೀರು ನೀರಾಗಿರಲ್ಲ, ಈ ಥರ ನೋಡಿ, ಇದೇ ಕನ್ಸಿಸ್ಟೆನ್ಸಿ ಹೇಗೆ ಬರುತ್ತೆ ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.